ಹಾಯ್, ನಮಸ್ಕಾರ, welcome back to the channel. ನಾನು ಈಗಾಗಲೇ ನನ್ನ ಚಾನಲಲ್ಲಿ ಎರಡು ವೀಡಿಯೋವನ್ನು ಈ ಒಂದು ಸೀರೆಯನ್ನು ಬಳಸಿ ಮಾಡೋ ಪ್ರಾಡಕ್ಟ್ಸ್ ಬಗ್ಗೆ ಹಾಕಿದ್ದೆ. ಯಾರಾದರೂ ಚೆಕ್ ಮಾಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಎರಡು ಆಲ್ರೆಡಿ ಪ್ರಾಡಕ್ಟ್ಸನ್ನು ಪೋಸ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಮೂರನೇ ಒಂದು ಪ್ರಾಡಕ್ಟನ್ನು ಮಾಡೋದಕ್ಕೆ ನಾನಿಲ್ಲಿ ಬಟ್ಟೆಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಅಳತೆ ಎಲ್ಲವನ್ನು ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನನಗೆ ಬೇಕಾಗಿರೋ ಅಳತೆಯಲ್ಲಿ ಈ ಒಂದು ಸೀರೆಯಿಂದ ಒಂದು ಪೀಸನ್ನು ಕಟ್ ಮಾಡಿಕೊಂಡು, ಹಾಗೆ ಲೈನಿಂಗಿಗೂ ಇದೇ ಸೀರೆಯ ಒಂದು ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗಿಗೆ ಮತ್ತೆ ಸಪ್ರೇಟ್ ಬಟ್ಟೆ ಬೇಕಾಗೋದಿಲ್ಲ. ಹಾಗಾಗಿ ಇದಿಷ್ಟಾದಮೇಲೆ ನಾನಿವತ್ತು ಮಾಡ್ತಿರುವಂಥ ಒಂದು ಹ್ಯಾಂಡ್ ಬ್ಯಾಗಿಗೆ ಬೆಲ್ಟ್ಗಳು ಬೇಕಾಗುತ್ತಲ್ವ, ಸೊ ಅದನ್ನು ಮಾಡೋದಕ್ಕೂ ಕೂಡ ನಾನಿಲ್ಲಿ ಬಟ್ಟೆಯನ್ನು ಈಗಾಗಲೇ ಪ್ರಿಪೇರ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲದರ ಅಳತೆಯನ್ನು ಕೂಡ ನಾನು ನೆಕ್ಸ್ಟು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಈಗ ನಾನು ಹ್ಯಾಂಡಲ್ಸ್ ಮಾಡೋದಕ್ಕೋಸ್ಕರ ಕೂಡ ಬಟ್ಟೆಯನ್ನು ಕಟ್ ಮಾಡಿಕೊಂಡೆ. ಕಟ್ಟಿಂಗ್ ಮುಗ್ದಿದೆ ಇವಾಗ ನಂದು. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಅಡಿಗಡೆಗೆ ಮೇಯ್ನ್ ಬಟ್ಟೆಯನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಸ್ಪಾಂಜ್ ಶೀಟ್ ಬರ್ತಾ ಇದೆ. ಹಾಗೆ ಅದ್ರ ಮೇಲೆ ಮತ್ತೊಂದು ಬಟ್ಟೆಯನ್ನು ಲೈನಿಂಗೋಸ್ಕರ ಕಟ್ ಮಾಡ್ಕೊಂಡಿದ್ದಲ್ಲ ಅದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ನೀವು ರೈಸ್ ಬ್ಯಾಗು ಅಥವಾ ಯಾವುದಾದ್ರೂ ದಪ್ಪನೆಯ ಬಟ್ಟೆ ಇದ್ದರೆ ಯೂಸ್ ಮಾಡ್ಕೊಳ್ಬೋದು. ಲೈಕ್ ಜೀನ್ಸಿಂದೆಲ್ಲ ಬಟ್ಟೆ ಇರುತ್ತಲ್ಲ, ಸಾಕಷ್ಟು ತಿಕ್ಕಾಗಿರುತ್ತೆ, ಅದನ್ನು ಕೂಡ ಸೆಂಟರಲ್ಲಿ ಇಟ್ಕೊಳ್ಬೋದು. ಈಗ ಇದರ ಅಳತೆಯನ್ನು ಹೇಳಬೇಕು ಅಂದರೆ ಇಪ್ಪತ್ತಿ ಒಂದು ಇಂಚು ಉದ್ದ ಇದೆ, ಹಾಗೆ ಎಂಟೂವರೆ ಇಂಚು ಅಗಲ ಇದೆ. ಎಲ್ಲವನ್ನು ಸೇರಿಸಿ ಕ್ವಿಲ್ಟಿಂಗ್ ಮಾಡಿ ಮುಗಿಸಿದ್ದಾಯಿತು ನಾನು. ನೆಕ್ಸ್ಟ್ ಇವಾಗ ಇದಕ್ಕೆ ಈ ಥರದ ಲೇಸನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರದ ಲೇಸೆಲ್ಲ ಮೀಟರ್ ಲೆಕ್ಕದಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಅದನ್ನು ತೊಗೊಂಡು ಬಂದಿದ್ದಿತ್ತು, ಹಾಗಾಗಿ ಈ ಒಂದು ಬ್ಯಾಗಿಗೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಥರದ ಲೇಸ್ಗಳನ್ನು ಮತ್ತು ಇನ್ನೊಂದು ಹಲವಾರು ಆಕ್ಸೆಸರೀಸ್ಗಳನ್ನೆಲ್ಲ ಬಳಸೋದ್ರಿಂದ ಈ ಒಂದು ಪ್ಲೇನ್ ಬ್ಯಾಗಿನ ಒಂದು ಲುಕ್ಕನ್ನು ಎನ್ಹ್ಯಾನ್ಸ್ ಮಾಡ್ಬೋದು. ಸಿಂಪಲ್ಲಾಗಿ ಪ್ಲೇನ್ ಬಟ್ಟೆ ಅಲ್ವಾ ಇದು, ಹಾಗಾಗಿ ಈ ಥರದ ಲೇಸ್ಗಳನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ಅದರ ಲುಕ್ಕು ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಇದಾದಮೇಲೆ ನಾನು ಲೇಸನ್ನು ಅಟ್ಯಾಚ್ ಮಾಡ್ಕೊಂಡು ಬಂದಿದ್ದಾದಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಅದರ ಸೆಂಟರನ್ನು ಮಾರ್ಕ್ ಮಾಡಿಕೊಂಡು ಅದಾದ ನಂತರ ಅದರ ಆ ಕಡೆಗೆ ಈ ಕಡೆಗೆ ಮೂರು ಫಿಂಗರ್ ಡಿಸ್ಟೆನ್ಸ್ಗೆ ಮತ್ತೆ ಮಾರ್ಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಬೆಲ್ಟ್ ಮಾಡೋದಕ್ಕೆ ಈಗಾಗಲೇ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರ ಅಳತೆಯನ್ನು ತಿಳಿಸ್ತಾ ಹೋಗ್ತೀನಿ. ನಾನಿಲ್ಲಿ ಸ್ವಲ್ಪ ಅಗಲವಾದ ಬಟ್ಟೆಯನ್ನೇ ಚೂಸ್ ಮಾಡಿದ್ದೀನಿ, ಯಾಕಂದರೆ ಇದು ತೆಳ್ಳಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ದಪ್ಪಾಗಿ ಬೆಲ್ಟು ಗಟ್ಟಿಯಾಗಿ ಬರಲಿ ಅಂತ ಹೇಳಿ. ಮತ್ತು ಇಲ್ಲಿ ಇಪ್ಪತ್ತೆರಡು ಇಂಚು ನಾನೇನು ತೊಗೊಂಡಿದ್ದೀನಿ, ಇಷ್ಟು ಉದ್ದ ಬೇಕಾಗೋದಿಲ್ಲ, ಹದಿನಾಲ್ಕು ಅಥವಾ ಹದಿನೈದು ಇಂಚು ತೊಗೊಂಡ್ರೆ ಸಾಕು. ಇದನ್ನು ಈ ರೀತಿ ಡಬಲ್ ಫೋಲ್ಡ್ ಅಥವಾ ಮೂರು ಫೋಲ್ಡ್ ಮಾಡಿಕೊಂಡು ಕಂಪ್ಲೀಟ್ ಸ್ಟಿಚ್ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪ ಇರುವಂಥ ಬೆಲ್ಟ್ಗಳು ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಬೆಲ್ಟನ್ನು ಕೂಡ ರೆಡಿ ಮಾಡ್ಕೊಂಡು ಬಂದೆ. ಹಾಗೆ ನಾನಿಲ್ಲಿ stitching ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಒಂದು ನಾಲ್ಕು ಇಂಚ್ ಆಗುವಷ್ಟು ಕಟ್ ಮಾಡಿ ತೆಗೆದೆ, ಯಾಕಂದರೆ ಇಷ್ಟು ಉದ್ದ ಬೆಲ್ಟು ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಒಂದು ಹದಿನಾಲ್ಕು ಅಥವಾ ಹದಿನೈದು ಇಂಚು ಉದ್ದ ತಗೊಳ್ಳಿ ನೀವು, ಸಾಕಾಗುತ್ತೆ. ಈಗ ಎರಡೂ ಬೆಲ್ಟನ್ನು ನಾನಿಲ್ಲಿ ಮುಂಚೆನೇ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ಥರದ ಬ್ಯಾಗುಗಳಿಗೆ ಜಿಪ್ ಇಲ್ಲದೆ ಹೊಲಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತು ಒಳಗೆ ಏನಾದರೂ ವಸ್ತುಗಳನ್ನು ಇಟ್ಕೊಂಡ್ರೂ ಕೂಡ ಸೇಫ್ ಆಗಿರೋದಿಲ್ವಲ್ಲ, ಹಾಗಾಗಿ ನಾನು ಜಿಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಎರಡು ಕಡೆಗೂ ಈ ರೀತಿಯಾಗಿ ಜಿಪ್ಪನ್ನು ಹಾಕ್ಕೊಂಡು ಆಮೇಲೆ ಪ್ರೆಸ್ ಸ್ಟಿಚನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ನಾನು ರನ್ನರನ್ನು ಇನ್ಸರ್ಟ್ ಮಾಡಿಕೊಂಡು ನಂತರ ಈ ಒಂದು ಬ್ಯಾಗನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ರನ್ನರ್ ಇನ್ಸರ್ಟ್ ಮಾಡಿದಾಯಿತು, ಹಾಗೆ ಬ್ಯಾಗನ್ನು ಉಲ್ಟಾ ಇಟ್ಕೊಂಡಿದ್ದೀನಿ. ಈಗ ಎರಡು ಕಾರ್ನರ್ಸ್ಗೂ ಒನ್ ಇಂಚ್ ಬೈ ಒನ್ ಇಂಚಿಗೆ ಈ ರೀತಿಯಾಗಿ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸ್ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಎರಡು ಕಡೆಗೂ ಮಾರ್ಕ್ ಮಾಡಿಕೊಂಡೆ ನೋಡಿ, ಅದೇ ಪ್ರಕಾರವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಕಟ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಎರಡು ಸೈಡ್ಸು ಏನು ಓಪನ್ ಇದೆ ಅಲ್ಲಿ ಡಬಲ್ ಡಬಲ್ ಸ್ಟಿಚ್ ಹಾಕಿ ಫಿನಿಶ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡ್ಸು ಸ್ಟಿಚ್ ಮಾಡಿದ ನಂತರ ಇಲ್ಲಿ ಬಾಟಮ್ ಪಾರ್ಟ್ ಏನು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಈ ರೀತಿಯಾಗಿ ಅಗಲವಾಗಿ ಹಿಡಿತಾ ಅಲ್ಲೂ ಕೂಡ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟಾದಮೇಲೆ ಬೇಕಿದ್ರೆ ಪೈಪಿಂಗ್ ಕೂಡ ಮಾಡಬಹುದು, ಇಲ್ಲದೇ ಇದ್ದರೆ ಒಂದು ಮೂರು ನಾಲ್ಕು ಸ್ಟಿಚ್ ಹಾಕಿದ್ರಂತೂ ಸಾಕೇ ಸಾಕು, ಗಟ್ಟಿಯಾಗಿ ಇರುತ್ತೆ. ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋ ಸಮಯ. ಜಸ್ಟ್ ಒಂದು ಬೇಡದೇ ಇರುವಂಥ ಸೀರೆಯ ಪೀಸ್ನಿಂದ ಈ ಥರದ ಹ್ಯಾಂಡ್ ಬ್ಯಾಗ್ಗಳು ರೆಡಿ ಆಗುತ್ತೆ. ತುಂಬ ಕ್ವಾಂಟಿಟಿ ಹ್ಯಾಂಡ್ ಬ್ಯಾಗ್ಸನ್ನು ಕೂಡ ಆರಾಮಾಗಿ ಈ ಥರದ ಸೀರೆಗಳಿಂದ ಹೊಲಿಬಹುದು ಮತ್ತು ಇದನ್ನು ಸೇಲ್ ಕೂಡ ಮಾಡಿ ಒಳ್ಳೆ ದುಡ್ಡು ಕೂಡ ಮಾಡಬಹುದು. ಸೊ ನನ್ನ ವಿಡಿಯೋ ಇವತ್ತು ಇಲ್ಲಿಗೆ ಮುಗಿತಾ ಇದೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಹೇಗೆ ಅನಿಸ್ತು, ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಎಲ್ಲರ ಜೊತೆನೂ ಹಂಚ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಚಾನಲನ್ನು ಸಪೋರ್ಟ್ ಮಾಡಿ. Thank you for watching. Bye bye.